ಬಜೆಟ್ನಲ್ಲೇನೋ ನಿರ್ಮಲಾ ಸೀತಾರಾಮನ್ ಅವರು 12 ಲಕ್ಷದವರೆಗೆ ತೆರಿಗೆ ಇರಲ್ಲ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನ ಖುಷಿಯಾಗಿದ್ದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವತ್ತೇ ಎಲ್ಲವನ್ನೂ ಹೇಳಿಬಿಡ್ತಾರೇನೋ ಅಂತ ನಿರೀಕ್ಷೆ ಮಾಡ್ತಾ ಇದ್ದಾಗ, ಇಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಾರ ಕಳೀಲಿ, ನಾವು ಅದ್ರ ಬಗ್ಗೆ ಒಂದು ಮಸೂದೆಯನ್ನು ಮಂಡಿಸ್ತೀವಿ ಅಂತ ಹೇಳಿದರು. ಆ ಮಸೂದೆ ಮಂಡಿಸುವ ದಿನ ನಾಳೆ. ಲೋಕಸಭೆಯಲ್ಲಿ ನಾಳೆ ಆದಾಯ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಬಿಲ್ ಮಂಡನೆ ಆಗ್ತಾ ಇದೆ. 60 ವರ್ಷಗಳಷ್ಟು ಹಳೆಯದಾದಂತಹ ಇನ್ಕಮ್ ಟ್ಯಾಕ್ಸ್ ಕಾಯ್ದೆಗೆ ಎಳ್ಳು ನೀರು ಬಿಡಲಾಗ್ತಾ ಇದೆ. 622 ಪುಟಗಳ ಹೊಸ ಮಸೂದೆಯಲ್ಲಿ ಕೇವಲ 23 ಅಧ್ಯಾಯ ಮಾತ್ರ ಇರುತ್ತೆ. ಹೊಸ ತೆರಿಗೆ ವ್ಯವಸ್ಥೆಯಲ್ಲಿ 12,75,000 ರೂಪಾಯಿವರೆಗೂ ಕೂಡ IT ವಿನಾಯಿತಿ ಇರುತ್ತೆ. ಬಹಿರಂಗಪಡಿಸದಂತಹ ಆದಾಯದ ಅಡಿಯಲ್ಲಿ cryptocurrency ಕಾನೂನುಬದ್ಧ ರೀತಿಯಲ್ಲಿ ಡಿಜಿಟಲ್ ವಹಿವಾಟು ನಿಯಂತ್ರಣ, ತೆರಿಗೆದಾರರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಮಸೂದೆ ರಚನೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹಳೆಯ ಕಾನೂನಲ್ಲಿರುವಂತಹ ಸಂಕೀರ್ಣ ವಿವರಣೆ, ನಿಬಂಧನೆಗಳು ಇರಲ್ಲ. 1961 ಆಗ ಜಾರಿಗೆ ಬಂದಿದ್ದ ಹಳೆಯ ಆದಾಯ ತೆರಿಗೆ ಕಾಯ್ದೆ ಹೊಸ ಆದಾಯ ತೆರಿಗೆ ಕಾಯ್ದೆ 2026ರಿಂದ ಜಾರಿಗೆ ಬರುವಂತಹ ನಿರೀಕ್ಷೆ ಇದೆ.